ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Vijayalakshmi tailoring and Rangoli. ನಾನಿವತ್ತು ಯಾವುದರ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ತೀನಿ ಅಂದರೆ ಶೋಲ್ಡರ್ ಡ್ರಾಪ್. ಶೋಲ್ಡರ್ ಡ್ರಾಪ್ ಯಾಕೆ ಆಗುತ್ತದೆ ಇದೆ ನೋಡಿ ಫ್ರೆಂಡ್ಸ್. ಇದು ಶೋಲ್ಡರ್ ಡ್ರಾಪ್ ಯಾಕೆ ಆಗುತ್ತೆ ಅಂದರೆ ಮೋಸ್ಟ್ ಇಂಪಾರ್ಟೆಂಟ್ ಫ್ರೆಂಡ್ಸ್, ಎಲ್ಲರೂ ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ ಫ್ರೆಂಡ್ಸ್. ಯಾಕಂದರೆ ನೀವು ಕೂಡ ಬ್ಲೌಸು ಹೊಲಿತಾ ಇರ್ತೀರ ಇವಾಗಿವಾಗ. ಫಸ್ಟ್ನೇಕೆಲ್ಲ ಬ್ಲೌಸು ಒಂದೊಂದು ಕೆಡ್ತಾವೆ ಫ್ರೆಂಡ್ಸ್, ಆದರೂ ಕೂಡ ಹೊಲಿ ಹೊಲೀರಿ ಎಲ್ಲರೂ ಹೊಲಿದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೀವು ಹೋಗ್ತಾ ಹೋಗ್ತಾ ತಾನೇ ರೂಢಿ ಆಗುತ್ತೆ ಫ್ರೆಂಡ್ಸ್. ಯಾವ ರೀತಿ ಅಂದರೆ ನೋಡಿ, ನೀವು ಕರೆಕ್ಟಾಗಿ ಏನು ಇದು ಭುಜ ಇರುತ್ತೆ ಅಲ್ವಾ, ಇದನ್ನೇ ಕರೆಕ್ಟಾಗಿ ಅಳತೆಯನ್ನು ತೆಗೆದುಕೊಳ್ಳಿ. ಇದು ನೋಡಿ, ಈ ಥರ ಒಂಬತ್ತುವರೆ ಇರುತ್ತೆ. ಕರೆಕ್ಟಾಗಿ ನೀವು ಅಷ್ಟೇ ಅಳತೆಯನ್ನು ತಗೊಂಡು ಕರೆಕ್ಟ್ ಮಾಡಿದರೆ ಇದು ಭುಜ ಅನ್ನೋದು ಇಳಿಯೋದಿಲ್ಲ ಫ್ರೆಂಡ್ಸ್, ಡ್ರಾಪ್ ಆಗೋದಿಲ್ಲ, ಡ್ರಾಪ್ ಆಗೋದಿಲ್ಲ. ನೆಕ್ಸ್ಟ್ ಬಂದು ಇದು ಚೆಸ್ಟ್ ಇರುತ್ತೆ ನೋಡಿ, ಚೆಸ್ಟ್ ಇದನ್ನು ಎಷ್ಟು ದೊ ಇದು ಉದ್ದ ಮಾಡ್ತಾರೆ ಫಸ್ಟ್ ಅಳತೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹತ್ತೂವರೆ ಇದೆ. ನಿಮಗ ನಿಮಗೆ ಇವಾಗ ಇವಾಗ ಹೊಲಿತಾ ಇರ್ತೀರಲ್ವ, ಅಷ್ಟು ಗೊತ್ತಾಗಲ್ಲ. ಇದು ಹತ್ತೂವರೆ ಇರುತ್ತಲ್ವ, ಒಂದು ಅರ್ಧ ಇಂಚ್ ಕಡಿಮೆ ಮಾಡ್ಕೊಳ್ಳಿ, ಕಡಿಮೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿಗೆ ನಿಮಗೆ ಅಟ್ಯಾಚ್ ಆಗುತ್ತೆ ಅದು. ಇದು ಎರಡೂವರೆ ಇದೆ, ಕರೆಕ್ಟ್ ಆಗುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ. ನೆಕ್ಸ್ಟ್ ನಿಮಗೆ ಇದು ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಅಳತೆ ಮಾಡಿ ತೋರಿಸ್ತೀನಿ ನಿಮಗೆ. ನೀವಿವಾಗ ಎರಡೂವರೆ ಡೀಪು ನೀವು ಹಿಂದೆ ಕಸಿ ಇಟ್ಕೊತೀರಿ ಅಂತಂದರೆ ಎರಡೂವರೆ ಇಟ್ಕೊಂಡ್ರು ಬರುತ್ತೆ ಫ್ರೆಂಡ್ಸ್, ಎರಡೂವರೆ ಇಟ್ಕೊಂಡು ಬರುತ್ತೆ. ಇಲ್ಲ ನಮಗೆ ಭುಜ ಇಳು ಜಾಸ್ತಿನೇ ಇಳಿಯುತ್ತಿದೆ ಅಂತಂದರೆ ಎರಡೇ ಇಟ್ಕೊಳ್ಳಿ ಸಾಕು. ಇಲ್ಲಿಂದ ಈ ಕಡೆ ಮೂರು ಇಟ್ಕೊಳ್ಳಿ, ಭುಜ ಮೂರೇ ಬರುತ್ತೆ, ಮೂರು ಇಟ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಇಲ್ಲಿ ಎರಡರಲ್ಲಿಂತ ಇಟ್ಕೊಂಡು ನಾನಿಲ್ಲಿ ಒಂಬತ್ತನ್ನು ಇಟ್ಕೊತೀನಿ. ಒಂಬತ್ತು ಇಟ್ಕೊಂಡು ನೀವು ಇಲ್ಲಾದರೂ ಮೂರುವರೆ ಆದರೂ ಕೊಟ್ಕೊಳ್ಳಿ, ಇಲ್ಲ ನಾಲ್ಕಾದರೂ ಕೊಟ್ಕೊಳ್ಳಿ, ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಯಾಕಂದರೆ ಮೇಲ್ಗಡೆ ಎರಡು ತೊಗೊಂಡಿರ್ತೀವಲ್ವ, ಅದು ಯಾವುದೇ ರೀತಿ ನಿಮಗೆ ಭುಜ ಇಳೋಕ್ಕೆ ಕಾರಣ ಆಗೋದಿಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಕರೆಕ್ಟಾಗಿ ನೀವು ಅಳತೆ ತಗೊಂಡು ನೋಡಿ ಫ್ರೆಂಡ್ಸ್, ಈ ಥರ ತಗೊಂಡ್ರೆ ನಾರ್ಮಲ್ ಇಷ್ಟು ರೌಂಡು ಬಂದೇ ಬರುತ್ತೆ. ಈ ಥರ ಇಲ್ಲಿ ಯಾವುದೇ ರೀತಿ ನಿಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗೋದಿಲ್ಲ. ಇಲ್ಲಿ ಅವ್ರದ್ದು ಎಷ್ಟಿದೆ ನೋಡಿ ಅಷ್ಟು ತಗೊಳ್ಳಿ.
ಈ ಥರ ನೋಡಿ, ಹಿಂಭಾಗದ್ದು ಒಂದೂವರೆ ಈ ಥರನೇ ತೊಗೊಂಡ್ರೆ ಶೋಲ್ಡರ್ ಡ್ರಾಪ್ ಅನ್ನೋದು ಯಾವತ್ತಿಗೂ ಆಗೋದಿಲ್ಲ. ನೆಕ್ಸ್ಟ್ ನೀವು ಅಷ್ಟು ನಾನು ಕರೆಕ್ಟಾಗಿ ಎರಡೂವರೆ ತೊಗೊಂಡಿದ್ದೀನಿ, ಇಲ್ಲಿ ಕರೆಕ್ಟಾಗಿ ಐದೂವರೆನೇ ತೊಗೊಂಡಿದ್ದೀನಿ, ಆದರೂ ನಮಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂದರೆ ಇಲ್ಲಿದೆ ನೋಡಿ, ಇದನ್ನು ಮೂರುವರೆ ಅಷ್ಟೇ ತೊಗೊಳ್ಳಿ. ಇವರು ಜಾಸ್ತಿ ತೊಗೊಂಡಿದ್ದಾರೆ, ಸ್ವಲ್ಪ ಅವರು ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಅವರು ಭುಜ ಇಳಿತೈತಿ ಅಂತ ಬಂದಿದ್ದಾರೆ ನನ್ನ ಕಡೆ. ಇದು ನೋಡಿ ಮೂರುವರೆ ತೊಗೋರಿ, ಮೂರುವರೆ ಇಲ್ಲ ಅಂದರೆ ನಾಲ್ಕಾದರೂ ತೊಗೊಳ್ಳಿ ಅಟ್ಲೀಸ್ಟ್. ಇವರು ಐದು ತೊಗೊಂಡಿದ್ದಾರೆ ನೋಡಿ, ನೋಡಿ ಐದು ತೊಗೊಂಡಿದ್ದಾರೆ, ನೀವು ನಾಲ್ಕು ತೊಗೋರಿ, ಕರೆಕ್ಟಾಗಿ ಬರುತ್ತೆ. ನೆಕ್ಸ್ಟ್ ನಿಮಗೆಲ್ಲ ಇದನ್ನು ಮೂರುವರೆ ನಾಲ್ಕು ತೊಗೊಂಡಿದ್ದೀನಿ, ಎಲ್ಲ ಮೆಜರ್ಮೆಂಟು ಇದು ಕರೆಕ್ಟಾಗಿದೆ ಅಂತಂದರೆ ಮತ್ತೆ ಯಾವುದಕ್ಕೆ ಇಳಿತೈತಿ ಅಂದರೆ ನೋಡಿ, ಅಷ್ಟು ಸ್ಟಿಚ್ ಮಾಡಿದ್ದ ಬ್ಲೌಸು ಇಳಿಯತ್ತೆ ಅಂತ ಅವರು ಕೊಟ್ಟರೆ ಅವ್ರಿಗೆ ಸಜೆಷನ್ ಮಾಡಿ ಏನಂತ, ನೀವು ಹಿಂದೆ ಕಸಿ ಇಟ್ಕೊಳ್ಳಿ ಅಂತ. ಹಿಂದೆ ಇಲ್ಲಿ ಕಸಿ ಇಟ್ಕೊಳ್ಳಿ ಅಂತ ನೀವು ಸಜೆಸ್ಟ್ ಮಾಡಿ. ಇಲ್ಲ ಮೇಡಮ್ ನಮಗೆ ಕಸಿ ಎಲ್ಲ ಬರೋದಿಲ್ಲ ಅಂತಂದರೆ ಇರಲಿ ಪರವಾಗಿಲ್ಲ. ಇಲ್ಲಿ ಏನಿದೆ ನೋಡಿ ಫ್ರೆಂಡ್ಸ್, ಈ ಥರ ಅರ್ಧ ಇಂಚ್ ನೋಡಿ ಈ ಥರ ಇಟ್ಕೊಳ್ಳಿ. ಇಟ್ಕೊಂಡು ಇಲ್ಲಿ ಅರ್ಧ ಇಂಚ್ ನೋಡಿ, ಈ ಕಡೆಯಿಂದ ಇಲ್ಲಿಗೆ ಅರ್ಧ ಇಂಚಿದೆ. ನಾನು ಆಲ್ರೆಡಿ ಹಿಡಿದಿದ್ದೇನೆ ಇಲ್ಲಿ, ನೀವು ನೋಡಬಹುದು. ಈ ಈ ಕಡೆಯಿಂದ ಪೂರ ನೀವು ಇಲ್ಲಿಗೆ ಸೇರಿಸಬೇಡಿ. ಇಲ್ಲಿಗೆ ತಂದು ಜಾಯಿಂಟ್ ಮಾಡಿದರೆ ಇಲ್ಲಿ ಒಳಗಡೆ ನೀರಿಗೆ ಬೀಳೋ ಸಂಭವ ಇರುತ್ತೆ. ಅದಕ್ಕೆ ಇಲ್ಲಿ ಲಾಸ್ಟ್ ಒಂದು ನಿಮಗೆ ಮೆಜರ್ಮೆಂಟ್ ಪ್ರಕಾರ ಹೇಳ್ಬೇಕಂದ್ರೆ ಇಲ್ಲಿ ನೀವು ಮೂರು ಇಟ್ಕೊಂಡಿರ್ತೀರಲ್ವ, ಎರಡಕ್ಕೆ ಬಂದು ಜಾಯಿಂಟ್ ಮಾಡಿ. ಇಲ್ಲಿ ಈ ಲೈನ್ ಅಂತ ಈ ಥರ ನೀವು ಬಂದು ಜಾಯಿಂಟ್ ಕೊಟ್ಟರೆ ಅಂದರೆ ಇದು ಈ ಥರ ಒಳಗಡೆ ಹೋಯ್ತು ಅಂದರೆ ನಿಮಗೆ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಸಿಗುತ್ತೆ. ನೋಡಿ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ನೋಡಿ ಈ ರೀತಿ ಬರುತ್ತೆ. ನೋಡಿ ಫ್ರೆಂಡ್ಸ್, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ನನಗೂ ನನಗೂ ಕೂಡ ಮೋಟಿವೇಶನ್ ಆಗುತ್ತೆ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ಮಾಡಿ ಹಾಕಬೇಕು ಅನಿಸುತ್ತೆ. ಇನ್ನೂ ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟಲ್ಲಿ ಹಾಕಿ, ನಿಮಗೆ ಏನಾದರೂ ಡೌಟ್ ಇದ್ದರೆ ಅದನ್ನು ನಾನು ವೀಡಿಯೋ ಮಾಡಿ ನಿಮಗೆ ರಿಪ್ಲೈ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತೆ. ಅವರ ಕೊಟ್ಟ ಬ್ಲೌಸಲ್ಲಿ ಭುಜ ಡ್ರಾಪ್ ಆಗುತ್ತೆ ಅಂದರೆ ಈ ಥರ ಮಾಡಿ, ಪರ್ಫೆಕ್ಟಾಗಿ ಕುಂದಿರುತ್ತೆ. ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ ಫ್ರೆಂಡ್ಸ್. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. Bye friends.